ಅದಾದಮೇಲೆ ಏನಾಯ್ತು ಗೊತ್ತಾಯ್ತಲ್ಲ, ಇಡೀ ಊರೂರಲ್ಲೆಲ್ಲ ಹಾರು ಹೊತ್ತು ಹಿಡ್ಕ ಡ್ರ್ಯಾಕೋ ಅಂತಾರಲ್ಲ, ಅದು ಡ್ರ್ಯಾಕೋ ಹಿಡ್ಕೊಂಬಂದು ತೇಜಸ್ವಣ್ಣನ ಮನೆಗೆ ಬರೋಕ್ಕೆ ಮಾಡಿದ್ರು. ಮಾರಾಯ ಇದೆಂತ ಗ್ರಾಚಾರ ಆಯಿತು ನಂದು ಅಂತ ಹೇಳ್ತಿದ್ರು. But it is clearly it is a metaphor. ಇವತ್ತು ನಾನು ಈ ತೇಜಸ್ವಿ ಸಾಹಿತ್ಯದಲ್ಲಿ ನನಗೆ ಒಂದು ಒಂದು ಹದಿನೈದು ವಾಕ್ಯಗಳು ಭಾಳ ಇಷ್ಟ ನನಗೆ. ಅದಕ್ಕೆ ನನ್ನದೇ ಆದ ಜಸ್ಟಿಫಿಕೇಷನ್ ಇದೆ. ನಾನು ಹೆಚ್ಚು ಕಡಿಮೆ ನಾನು ಕೃಪಾ ಒಂದು ಮೂವತ್ತು ಮೂವತ್ತೈದು ವರ್ಷ ಭಾಳ ಗಂಭೀರವಾದ ಪ್ರಕೃತಿ ವಿದ್ಯಾರ್ಥಿಗಳಾಗಿ ತೊಡಗಿಸ್ಕೊಂಡಿರೋದ್ರಿಂದ ನನಗೆ ಈ ಸಾಹಿತ್ಯದ ತೇಜಸ್ವಿ ಸಾಹಿತ್ಯ ಬೇರೆ ಥರನೇ ಅರ್ಥ ಆಯ್ತು ನನಗೆ. ಈಗ ಆ ಪೇಜ್ ಬರ್ತಾಯಿಲ್ಲ, ಅದರಲ್ಲಿ ಬೈರ ಮತ್ತು ಮಾಸ್ತಿ ಇದರಲ್ಲಿ ಒಂದು ಕಡೆ ಮಾಸ್, ಅದು ನೀವೆಲ್ಲ ಓದಿದ್ದೀರ ಅಂದ್ಕೊಂಡಿದ್ದೀನಿ. ನನಗೆ ಇವತ್ತು ಸುಮಾರು ಜನ ಸಿಕ್ಕರು, ಎಲ್ಲ ತೇಜಸ್ವಿ ಸಾಹಿತ್ಯ ಗಂಭೀರವಾಗಿ ಓದ್ಕೊಂಬಂದಿದ್ರು. ಸೊ ಹಂಗಾಗಿ ಆ ಮಾಸ್ತಿ ಮತ್ತು ಬೈರ ಅಂತ ಒಂದು ಪರಿಸರದ ಕಥೆಗಳಲ್ಲಿ ಬರುತ್ತಲ್ಲ, ಅಲ್ಲ ನೀವು ಓದಿದ್ದೀರಾ? ಓಕೆ. ಮಾಸ್ತಿ ಮತ್ತು ಬೈರ ಇಬ್ಬರು ಭಾಳ ಪ್ರಿಮಿಟಿವ್ ಆಗಿರೋ ಕ್ಯಾರೆಕ್ಟರ್ಸು. ತೇಜಸ್ವಿಗೆ ರಾಜೇಶ್ವರಿ ಅವರ ತಂದೆ ತೋಟದಲ್ಲಿ ಕಾಣ್ತಾರೆ. ಸೊ ಅವ್ರ ಪರಿಚಯನೇ ಒಂದು ಅದ್ಭುತವಾಗಿದೆ ನನಗೆ, ಅದು it is fun. But end of the day ಅವರು ಮಾಸ್ತಿನ ಅವನು ಯಾವುದೋ ಶಿಲಾಯುಗದಿಂದ ಬಂದಿದ್ದಾನೆ, ಇವನ್ನ ಹೆಂಗೆ ಮಾತಾಡೋದು ಅಂತ. ಸೊ ಕಿವಿನೂ ಅವನಿಗೆ ಬಾಯಿ ಬಂದ ಬೊಗಳ್ತಾ ಇರುತ್ತೆ. ಅದು ಕ್ಲೀನಾಗಿ ಇಸ್ತ್ರಿ ಹಾಕ್ಕೊಂಡ್ರ ಶರ್ಟು ಪ್ಯಾಂಟ್ ಹಾಕ್ಕೊಂಡ್ರೆ ಅವ್ರು ಬಂದರೆ ಬೊಗಳ್ತಾ ಇರಲಿಲ್ಲಂತೆ. ನನಗೆ ಆ ನಾಯಿ ಗೊತ್ತಿತ್ತು, ಹಂಗೇನು ಬಿಹೇವ್ ಮಾಡ್ತಾರಲ್ಲ, ನನಗೂ ಕಚ್ಚಕ್ಕೆ ಬರೋದು ಅದು. ಆದರೆ ಅವನಿಗೆ ಮಾತ್ರ ಭಯಂಕರವಾಗಿ ಬೊಗಳ್ತಾ ಇತ್ತಂತೆ. ಯಾಕೆ ಅಂದರೆ ಅವ್ನು ಮನುಷ್ಯ ಅಂತಲೇ ಗೊತ್ತಾಗ್ತಾ ಇರಲಿಲ್ಲಂತೆ ಅವರಿಗೆ. ಕಡೆಯಲ್ಲಿ ನೋಡಿದ್ರೆ ಏನೋ ಒಂದು ಚರ್ಮ ಏನೋ ಸುತ್ಕೊಂಡಂಗಿತ್ತಂತೆ ಸೊಂಟಕ್ಕೆ. ಸೊ ಇವನ ಜೊತೆ ಹೆಂಗೆ ಕಾನ್ವರ್ಸ್ ಮಾಡೋದು ಹೆಂಗೆ, ಒಂದು ಭಾಷೆ ಬೇಕಲ್ಲ. ಸೊ ಒಂದು ಭಾಷೆ ಬೇಕಲ್ಲ ಅಂತ ಇವರು ಏ ಏನೋ ಕೇಳ, ಇವರು ಗಾಬರಿ ಆಗುತ್ತೆ, ಏ ಏನೋ ಮಾಡ್ತಿದ್ಯಾ ಇಲ್ಲಿ ಅಂತ. ಅವನು ಕನ್ನಡದಲ್ಲಿ ಮಾತಾಡ್ತಾನೆ, ಕಡೆಯಲ್ಲಿ ಹೆಸರು ಕೇಳ್ತಾರೆ ಮಾಸ್ತಿ ಅಂತಾನೆ. ಸೊ ಇವನಿಗೊಂದು ಹೆಸರೂ ಇದೆ, ಭಾಷೆನೂ ಬರುತ್ತೆ ಅಂದರೆ ಅವನು ನಮ್ಮ ಯುಗದವನೇ ಇರ್ಬೋದು ಅಂತ. ಬಟ್ ಅವನಿಗೆ ನೀನು ಎಲ್ಲಿಂದ ಬಂದ್ರೆ ನೀವಿಬ್ಬರು ಅಂದರೆ, ಒಂದು ಸತಿ ಆಫ್ರಿಕಾ ಖಂಡದ ಕಡೆಗೆ, ಇನ್ನೊಂದು ಕಡೆ ಆಸ್ಟ್ರೇಲಿಯಾ ಕಡೆಗೆ ಕೈ ತೋರಿಸಿರ್ತಾನೆ. ಇದು ನೀವು ಯೋಚನೆ ಮಾಡಿ, ಒಂದು ಸತಿ ಪಶ್ಚಿಮಕ್ಕೆ ಒಂದು ಸತಿ ದಕ್ಷಿಣಕ್ಕೆ ಅಂತ ಬರಿಬೋಯ್ತಲ್ಲ, ಹಾಗೆ ಅಂತಲೇ ಬರೆದಿದ್ದಾರೆ ಅಂತ ಸಾಕಷ್ಟು ಜನ ಓದುಗರು ತಿಳ್ಕೊಂಡಿದ್ದಾರೆ ಅಂತ ನನ್ನ ನಂಬಿಕೆ. ಆದರೆ ನಾನು ಅದೇ ಸಬ್ಜೆಕ್ಟಲ್ಲಿರೋದ್ರಿಂದ ಆಮೇಲೆ ಅವತ್ತಿನ ತೇಜಸ್ವಿ ಮನಸ್ಥಿತಿ ನನಗೆ ಒಂದು ಸ್ವಲ್ಪ ಪರಿಚಯ ಇತ್ತು. ಏಕೆಂದರೆ ಅವರು ಭಾಳ ಗಂಭೀರವಾಗಿ ಮಾನವನ ಉಗಮ ಮತ್ತು ಮೈಗ್ರೇಷನ್ ಬಗ್ಗೆ ಭಾಳ ಸೀರಿಯಸ್ಸಾಗಿ ಓದ್ತಾಯಿದ್ರು. ಅವಾಗ ತಾನೇ ಮಿಸ್ಸಿಂಗ್ ಲಿಂಕ್ ಬರೆದಿದ್ರು. ಸೊ ಎಲ್ಲ ಒಂದಕ್ಕೊಂದಕ್ಕೊಂದು ಕನೆಕ್ಟ್ ಕನೆಕ್ಟ್ ಆದರೆ ಅವರು ಡೆಫಿನೆಟ್ಟಾಗಿ ವಾಸ್ ಟಾಕಿಂಗ್ ಅಬೌಟ್ ಮಾನವನ ಉಗಮ ಮತ್ತು ಇದು ಆ ಒಂದು ಮೈಗ್ರೇಷನ್.
ವಲಸೆ. ಪದ್ಮ ನನಗೊಂದು ಕರೆಕ್ಷನ್ ಹಾಕಿದ್ರು. ಸೊ ಅದು ಅವನು ಒಂದು ಥಿಯರಿ ಪ್ರಕಾರ ಔಟ್ ಆಫ್ ಆಫ್ರಿಕಾ ಒಂದು ಅರವತ್ತೈದು ಸಾವಿರ ವರ್ಷಗಳ ಹಿಂದೆ ಆಫ್ರಿಕಾ ಖಂಡದಿಂದ ಆಚೆ ಬಂದ ಒಂದು ಹೋಮೋಸೇಪಿಯನ್ ತಂಡ ಬೇರೆ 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 ದಿಕ್ಕುಗಳಿಗೆ ಹೋಗುತ್ತೆ. ಅದರಲ್ಲಿ ಒಂದು ಇಂಡಿಯಾಗೆ ಬರುತ್ತೆ, ಇನ್ನೊಂದು ನಮ್ಮ ಚೈನಾದ ಬಾರ್ಡ್ರಲ್ಲಿ ಹಿಮಾಲಯದಿಂದ ಆಚೆಗೆ ಹೋಗಿ ಸೌತ್ ಈಸ್ಟ್ ಏಷ್ಯಾಲ್ಲಿ ಇಳಿದು ಆಲ್ಮೋಸ್ಟ್ ಆಫ್ರಿಕಾ ತನಕ ಹೋಗುತ್ತೆ. ಆಫ್ರಿಕಾ ರೀಚ್ ಆಗಿರೋದು ಇವಾಗ ಟ್ರೇಸ್ ಬ್ಯಾಕ್ ಮಾಡಿದ್ರೆ ಫಾರ್ಟಿ ತೌಸಂಡ್ ಇಯರ್ಸ್ಗೆ ಹೋಗುತ್ತೆ. ಮ ಇಂಡಿಯಾಗೆ ರೀಚ್ ಆಗಿರೋದು ನೋಡಿದರೆ ಫಾರ್ಟಿ ಫೈವ್ ತೌಸಂಡ್ ಇಯರ್ಸಲ್ಲೇ ಬರುತ್ತೆ. ಸೊ ಇನ್ನೊಂದು ಥಿಯರಿ ಅವಾಗಿನ ಟೈಮಲ್ಲಿತ್ತು, ಇವಾಗ ಅದು ಡಿಸ್ಪ್ರೂವ್ ಆಗಿದೆ ಅಂತ ಕಾಣುತ್ತೆ, ನಂಗೆ ಗೊತ್ತಿಲ್ಲ. ಆವಾಗಿನ ಟೈಮಲ್ಲಿ ಒಂದು ತಂಡ ಆಸ್ಟ್ರೇಲಿಯಾಗೆ ಹೋಗಿದ್ದು ವಾಪಸ್ ಇಂಡಿಯಾಗೆ ಬಂತಂತ. ಅವರು ಅದನ್ನ ಮಾ ಅದು ಬೋಟಿಂಗ್ ಎಲ್ಲ ಮಾಸ್ಟರ್ ಮಾಡ್ಕೊಂಡು ವಾಪಸ್. ಸೊ ಕಾನ್ಷಿಯಸ್ ಆಗಿ ಬರೆದಿದ್ದಾರೆ ತೇಜಸ್ವಿ. ಸೊ ಈ ಥರದ ಒಂದು ತುಣುಕುಗಳನ್ನ ಸುಮ್ಮನೆ ಭಾಳ ಕಾಮಿಕಲಾಗಿ ಬರ್ಕೊಂಡು ಹೋಗ್ತಾ ಟಕ್ ಅಂತ ಬಿಡ್ತಾರೆ. ಅದು ನನಗೆ ಭಾಳ ಭಾಳ ಥ್ರಿಲ್ ಕೊಡುತ್ತೆ. ಒಂದ್ಸತಿ ಕರ್ವಾಲೋ ಅಲ್ಲಿ ಹಾರುವ ಓತಿ, ಇವತ್ತು ಯಾರು ಹಾರುವ ಓತಿ ಬಗ್ಗೆ ಮಾತಾಡ್ತಾರೆ, it is a metaphor. ಅದನ್ನೇ ಯಾಕೆ ಮೆಟಫರ್ ಆಗಿ ತೊಗೋಬೇಕಾಗಿತ್ತು ಅಂತ ನಾನು ಕೇಳಿಬಿಟ್ಟೆ. ಅಂದರೆ ನಮ್ಗೆ ಏನು ಡಿಫ್ರೆನ್ಸ್ ಭಾರ ಇತ್ತು, ಹಂಗಾಗಿ ನಾವು ಏನೇನೋ ಗಂಭೀರವಾದ ಪ್ರಶ್ನೆ ಕೇಳೋಕ್ಕಾಗ್ತಾಯಿರಲ್ಲ, ಕೇಳಿದ್ರೂ ತಮಾಷೆ ಮಾಡಿಬಿಟ್ಬಿಡೋರು. ಒಂದೊಂದು ಸತಿ ಗಂಭೀರವಾಗಿ ಉತ್ತರ ಹೇಳೋರು. ಹಾರುವ ಓತಿನೇ ಹಾರುವ ಓತಿ ಅಲ್ಲಿ ಒಂದು ಮೆಟಫರ್ ಆಗಿ ಮಾತ್ರ ಬರ್ತದೆ. ಒಂದು ಈ ಪ್ರಕೃತಿಯ ಆ ಎಲ್ಯೂಸಿವ್ನೆಸ್ಗೆ, ಆ ಮಿಸ್ಸಿಂಗ್ ಲಿಂಕ್ಗಳಿಗೆ ಅದು ಒಂದು ಪ್ರತೀಕವಾಗಿ ಹಾರುವ ಓತಿ ತಂದಿದ್ದಾರೆ. ಬಟ್ ಹಾರುವ ಓತಿ ತಂದರೆ ನನ್ನ ಅಬ್ಜೆಕ್ಷನ್ ಏನಂದರೆ, ಹಾರುವ ಓತಿ ಎಕ್ಸ್ಟೆಂಟ್ ಆಗಿಲ್ಲ ಅಥವಾ is it is not even rare, ಅದು ರೇರ್ ಕೂಡ ಆಗಿಲ್ಲ, ಎಕ್ಸ್ಟಿಂಕ್ಟ್ ಆಗಿಲ್ಲ, ಇದನ್ನ ಯಾಕೆ ಮೆಟಫರಿಕಲ್ ಆಗಿ ತಂದ್ರಿ, ಅದ್ರ ಬದಲು ಯಾವ್ದಾರು ಎಕ್ಸ್ಟಿಂಕ್ಟ್ ಆಗಿರೋದು ತರ್ಬೋಯ್ತಲ್ಲ ಅಂತ. ಅದಾದಮೇಲೆ ಏನಾಯ್ತು ಗೊತ್ತಾಯ್ತಲ್ಲ, ಇಡೀ ಊರೂರಲ್ಲೆಲ್ಲ ಹಾರುವ ಓತಿ ಹಿಡ್ಕ ಡ್ರ್ಯಾಕೋ ಅಂತಾರಲ್ಲ, ಅದು ಡ್ರ್ಯಾಕೋ ಹಿಡ್ಕೊಂಬಂದು ತೇಜಣ್ಣನ ಮನೆಗೆ ಬರೋಕ್ಕೆ ಮಾಡಿದ್ರು. ಮಾರಾಯ ಇದೆಂತ ಗ್ರಾಚಾರ ಆಯಿತು ನಂದು ಅಂತ ಹೇಳ್ತಿದ್ರು. But it is clearly it is a metaphor. So ಅವಾಗ ಒಂದು ಸತಿ ಅವರು ಹೇಳ್ತಾ ಹೇಳ್ತಾ ಕರ್ವಾಲೋ ಬಾಯಲ್ಲಿ ಹೇಳಿಸ್ತಾರೆ, ಈ ಮರದಿಂದ ಆ ಮರಕ್ಕೆ ಹಾರಕ್ಕೆ ಅದಕ್ಕೆ ಎಷ್ಟು ಮಿಲಿಯನ್ ವರ್ಷ ಆಯಿತು ಅಂತ. ಏನು ಅರ್ಥ ಆಗುತ್ತೆ? ಅರೆ ಇಲ್ಲಿಂದ ಅಲ್ಲಿಗೆ ಹಾರಕ್ಕೆ ಎರಡು ಸೆಕೆಂಡ್ ಬೇಕಾ, ಮೂರು ಸೆಕೆಂಡ್ ಬೇಕಾ ಅನ್ಸುತ್ತಲ್ಲ ನಮಗೆ. ಬಟ್ ನೀವು ನ್ಯಾಚುರಲ್ ಹಿಸ್ಟ್ರಿಯಲ್ಲೇ ಅಥವಾ ನೀವು ವಿಕಾಸ ಈಗ ಎವಲ್ಯೂಷನರ್ ಎವಲ್ಯೂಷನ್ನೇ ಚೆನ್ನಾಗಿ ಓದ್ಕೊಂಡು ಹೋದರೆ, ನೀವು ಅದರದ್ದೇ ಸ್ಟೂಡೆಂಟ್ ಆದರೆ ಅದು ಬೇರೆ ಥರನೇ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಸೊ ಆ ಥರ ಅವರು ಒಂದು ಎಷ್ಟು ಸ್ಟ್ರಾಂಗಾಗಿ ಬರೀತಾ ಇದ್ರು ಕೆಲವು ಸೆಂಟೆನ್ಸಸ್ ಅಂದರೆ, I sometime get very thrilled. ಒಂದೇ ಒಂದು ಒಂದೇ ನಾನು ಗಂಭೀರವಾಗಿ ಮಾತಾಡಬೇಕು ಅಂತ ಇತ್ಯರ್ಥ ಮಾಡಿರೋದ್ರಿಂದ ನೀವು ಓದಲೇಬೇಕು. ನೀವು ಇನ್ನೊಂದು ಕಡೆ ನಿನ್ನೆನಾ? ಅದು ಕಾಮಿಡಿ ಟ್ರ್ಯಾಕ್ ಇರ್ತಲ್ಲ, ಇವತ್ತು ಗಂಭೀರವಾಗಿ ಮಾತಾಡೋದಂತ. ಇದು ಯಂಗ್ಟನ ಪುಂಗಿ ಅಂತ ಒಂದು ಪರಿಸರದ ಕಥೆಯಲ್ಲಿ ಬರುತ್ತೆ. ಪರಿಸರದ ಕತೆ is suppose to be very light writing, but ನನಗೆ ಅದರಲ್ಲಿ ಎಷ್ಟು ಡೆಪ್ತು, ಎಷ್ಟು ಅಮೇಝಿಂಗಾಗಿ ಕಾಣುತ್ತೆ ಅಂದರೆ, ಈಗ ಒಂದು ಕಡೆ ಅವರು ಇದ್ದಕ್ಕಿದ್ದಂಗೆ ಹೇಳ್ಬಿಡ್ತಾರೆ. ನನಗಿದು ಒಂಥರ ನಮ್ಮದು ಶೋಲೆಲ್ಲ ಅದನ್ನ ಒಂದು ಕೋಟ್ ಥರ ಹಾಕೋತಾ ಇದ್ವಿ ಇದನ್ನ ಎಲ್ಲ ಕಡೆ. ಭಾರತದ ಕಾಡುಗಳು, ಮೃಗಪಕ್ಷಿಗಳು, ನದಿ ಝರಿಗಳು ತಾಳ್ಮೆಯಿಂದ ತಮ್ಮ ಅವಸಾನವನ್ನು ಕಾಯುತ್ತಿರುವಂತೆಯೇ ಯಂಗ್ಟನೂ ಕಾಯುತ್ತಿದ್ದ. ಇತಿಹಾಸ ಎಂದೋ ಅವನ ಭವಿಷ್ಯವನ್ನು ತೀರ್ಮಾನ ಮಾಡಿತ್ತು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈಗ ಕಾರ್ಯಕಾರಣ ಸಂಬಂಧದ ಬಗ್ಗೆ ಮಾತಾ ಮಾತಾಡ್ತಾರೆ ಅವರು. ಅದರಲ್ಲೇ ಇವತ್ತಿನ ನಾವು ಬಿತ್ತರ ಬೀಜ ನಮ್ಮ ಮುಂದಿನ ಅವಸಾನದ ಬಗ್ಗೆನೂ ಮಾತಾಡ್ತಾರೆ ಅವರು. ಅಷ್ಟು ಬ್ಯೂಟಿಫುಲ್ ಸೆಂಟೆನ್ಸೇ ನೋಡಿಲ್ಲ. ಇತಿಹಾಸ ಎಂದೋ ಅವನ ಭವಿಷ್ಯವನ್ನು ತೀರ್ಮಾನ ಮಾಡಿತ್ತು. ಸೋಲಲೇಬೇಕಾದ ಯುದ್ಧವೊಂದರಲ್ಲಿ ಗುದ್ದಾಡುತ್ತಾ ಬೀದಿ ಬದಿಯಲ್ಲಿ ಅವನು ನಿಂತಿದ್ದ. ಯಂಗ್ಟನ್ ಇಂಟ್ರಡಕ್ಷನ್ ನೀವೆಲ್ಲ ಮನೆಗೆ ಹೋಗಿ ವಾಪಸ್ ಓದಿದ್ರೆ ಆ ಮಜಾ ಬರ್ತದೆ. ಯಂಗ್ಟ ಪುಂಗಿ ಓದ್ಕೊಂಡು ಆ ಹಾವುಗಳು ಆಡಿಸ್ಕೊಂಡು ಜೀವನ ಸಾಗಿಸ್ತಾ ಇರ್ತಾನೆ. ಅದರೊಳಗನೆ ಎಕ್ಸ್ಟ್ರೀಮ್ ಐರನಿ ಮೆಟ ಇದೆಲ್ಲ ತರ್ತಾರೆ ಅವರು. ಈ ಕಡೆ ವಿಜ್ಞಾನಿಗಳು ಇವ್ರನ್ನ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ತೇಜಸ್ವಿ ನಿಮ್ಗೇನ್ರಿ ಇವ್ರಿಗೆ, ನೀವು ಯಾರ್ಯಾರಿಗೋ ಮೂಢನಂಬಿಕೆ ಅಂತ ಹೇಳ್ತೀರಾ, ನೀವು ನೋಡಿದ್ರೆ ಯಂಗ್ಟನ್ ಜೊತೆ ತಿರುಗ್ತೀರಾ, ಅವ್ನು ಬರೀ ಕಣ್ ಕಟ್ ಸೊಳೆ ಮಗ ಅಂತ. ಆ ಕಣ್ ಕಟ್ ಸೊಳೆ ಮಗ ಅಂತ ಎಷ್ಟು ಬ್ಯೂಟಿಫುಲಾಗಿ ಬರೀತಾರೆ, ಅದು ಬೈಗಳ ಅಂತಲೇ ಅನ್ಸಲ್ಲ ಅದು. ಯಂಗ್ಟನಿಗೆ ಮನಸ್ಸಿನ ಆಳದಲ್ಲಿ ತಾನು ಪರಕೀಯನಾಗುತ್ತಾ ಏಕಾಂಗಿಯಾಗುತ್ತಾ ಇರುವುದರ ಅರಿವಿದ್ದಿರಬಹುದು. ಅವನು ತನ್ನೆಲ್ಲ ಚಾಕಚಕ್ಯತೆ ಚಾಲಾಕುಗಳನ್ನು ಉಪಯೋಗಿಸಿ ಜನರನ್ನು ರಂಜಿಸಿ ನಂಬಿಸಿ ನಿದ್ದೆ ಮಾಡುತ್ತಿದ್ದ ದಾಸರ ಹಾವಿನ ಎದುರು ಪುಂಗಿ ಊದಿ ಊಟ ಸಂಪಾದನೆ ಮಾಡಲು ಹೆಣಗುತ್ತಿದ್ದುದನ್ನು ಕಣ್ಕಟ್ ಸೊಳೆ ಮಗ ಎಂದು ಜನರು ಬೈದರೂ ತಾಳ್ಮೆಯಿಂದ ಸಹಿಸಿಕೊಂಡು ಉತ್ತರಿಸುತ್ತಿದ್ದುದನ್ನು ನೋಡಿದ್ದೇನೆ. ಅದಾದಮೇಲೆ ಅದು ಬರೆಯೋದು, ಭಾರತದ ಕಾಡುಗಳು, ಮೃಗಪಕ್ಷಿಗಳು, ನದಿ ಝರಿಗಳು, ಎಂಥ ಬ್ಯೂಟಿಫುಲ್ ಸೆಂಟೆನ್ಸ್ ಅದು. That one of my favourite sentence. ಈ ಥರ ನನಗೆ ಇಪ್ಪತ್ತಾರು ಇದ್ದಾವೆ, ಬಟ್ ಇವತ್ತು ಎಲ್ರಿಗೂ ಅವಕಾಶ ಸಿಗಲಿ ಅಂತ ನಿಲ್ಲಿಸ್ತೀನಿ. Thank you.